ಬೆಳಗಾವಿ ಜಿಲ್ಲೆಯ ಅಂಗನವಾಡಿ ಕೇಂದ್ರಗಳಲ್ಲಿ ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅಂಗನವಾಡಿ ಸಹಾಯಕಿ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಅಭ್ಯರ್ಥಿಗಳು ನಿಗದಿಪಡಿಸಿರುವ ದಿನಾಂಕದ ಒಳಗಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಹುದ್ದೆಗಳಿಗೆ ಅನುಸಾರವಾಗಿ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ, ಅರ್ಜಿ ಶುಲ್ಕ ಸೇರಿದಂತೆ ಮುಂತಾದ ಮಾಹಿತಿಯನ್ನು ಈ ಕೆಳಗಿನಂತೆ ನೀಡಲಾಗಿದೆ. ಅರ್ಜಿ ಸಲ್ಲಿಸುವ ಮುನ್ನ ಅಭ್ಯರ್ಥಿಗಳು ಅಧಿಸೂಚನೆಯನ್ನು ಸರಿಯಾಗಿ ಓದಿ ನಂತರ ಅರ್ಜಿ ಸಲ್ಲಿಸಿ. ನೇಮಕಾತಿ ಸಂಸ್ಥೆ: ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಬೆಳಗಾವಿ. ವೇತನ ಶ್ರೇಣಿ ನಿಯಮಗಳ ಪ್ರಕಾರ ಹುದ್ದೆಗಳು ಸಂಖ್ಯೆ ಐನೂರ ಐವತ್ತೆಂಟು. ಉದ್ಯೋಗ ಸ್ಥಳ ಬೆಳಗಾವಿ. ಹುದ್ದೆಗಳ ವಿವರ: ಅರಭಾವಿ ಅಂಗನವಾಡಿ ಕಾರ್ಯಕರ್ತೆ ಹದಿನೈದು, ಅಂಗನವಾಡಿ ಸಹಾಯಕಿ ನಲವತ್ತೊಂದು, ಅಥಣಿ ಅಂಗನವಾಡಿ ಕಾರ್ಯಕರ್ತೆ ಒಂಬತ್ತು, ಅಂಗನವಾಡಿ ಸಹಾಯಕಿ, ಬೈಲಹೊಂಗಲ ಅಂಗನವಾಡಿ ಕಾರ್ಯಕರ್ತೆ ಆರು, ಅಂಗನವಾಡಿ ಸಹಾಯಕಿ ಮೂವತ್ತು, ಬೆಳಗಾವಿ ಗ್ರಾಮೀಣ ಅಂಗನವಾಡಿ ಕಾರ್ಯಕರ್ತೆ ನಾಲ್ಕು, ಅಂಗನವಾಡಿ ಸಹಾಯಕಿ ನಲವತ್ತ್ನಾಲ್ಕು, ಚಿಕ್ಕೋಡಿ ಅಂಗನವಾಡಿ ಕಾರ್ಯಕರ್ತೆ ಜೀರೋ ಆರು, ಅಂಗನವಾಡಿ ಸಹಾಯಕಿ ಇಪ್ಪತ್ತೊಂದು, ಗೋಕಾಕ್ ಅಂಗನವಾಡಿ ಕಾರ್ಯಕರ್ತೆ ನಾಲ್ಕು, ಅಂಗನವಾಡಿ ಸಹಾಯಕಿ ಇಪ್ಪತ್ತೆಂಟು, ಹುಕ್ಕೇರಿ ಅಂಗನವಾಡಿ ಕಾರ್ಯಕರ್ತೆ ಏಳು, ಅಂಗನವಾಡಿ ಸಹಾಯಕಿ ಇಪ್ಪತ್ತೊಂದು, ಕಾಗವಾಡ ಅಂಗನವಾಡಿ ಕಾರ್ಯಕರ್ತೆ ಆರು, ಅಂಗನವಾಡಿ ಸಹಾಯಕಿ ಇಪ್ಪತ್ತಾರು, ಖಾನಾಪುರ ಅಂಗನವಾಡಿ ಕಾರ್ಯಕರ್ತೆ ಎಂಟು, ಅಂಗನವಾಡಿ ಸಹಾಯಕಿ ಮೂವತ್ತ್ಮೂರು, ಕಿತ್ತೂರು ಅಂಗನವಾಡಿ ಕಾರ್ಯಕರ್ತೆ ಮೂರು, ಅಂಗನವಾಡಿ ಸಹಾಯಕಿ ಹತ್ತು, ನಿಪ್ಪಾಣಿ ಅಂಗನವಾಡಿ ಕಾರ್ಯಕರ್ತೆ ಹತ್ತು, ಅಂಗನವಾಡಿ ಸಹಾಯಕಿ ಐವತ್ತ್ಮೂರು, ರಾಯಬಾಗ ಅಂಗನವಾಡಿ ಕಾರ್ಯಕರ್ತೆ ಹನ್ನೊಂದು, ಅಂಗನವಾಡಿ ಸಹಾಯಕಿ ಅರವತ್ತ್ನಾಲ್ಕು, ರಾಮದುರ್ಗ ಅಂಗನವಾಡಿ ಕಾರ್ಯಕರ್ತೆ ಐದು, ಅಂಗನವಾಡಿ ಸಹಾಯಕಿ ಇಪ್ಪತ್ತೈದು, ಸವದತ್ತಿ ಅಂಗನವಾಡಿ ಕಾರ್ಯಕರ್ತೆ ಏಳು, ಅಂಗನವಾಡಿ ಸಹಾಯಕಿ ಹದಿನೆಂಟು, ಯರಗಟ್ಟಿ ಅಂಗನವಾಡಿ ಕಾರ್ಯಕರ್ತೆ ಮೂರು, ಅಂಗನವಾಡಿ ಸಹಾಯಕಿ ಮೂರು. ಶೈಕ್ಷಣಿಕ ಅರ್ಹತೆ: ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ವಯೋಮಿತಿ: ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಸೂಚನೆ ಪ್ರಕಾರ ಅಧಿಸೂಚನೆಯು ಕನಿಷ್ಠ ಹತ್ತೊಂಬತ್ತು ವರ್ಷ ಹಾಗೂ ಗರಿಷ್ಠ ಮೂವತ್ತೈದು ವರ್ಷ ಮೀರಿರಬಾರದು. ಅರ್ಜಿ ಶುಲ್ಕ ಇರುವುದಿಲ್ಲ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಮುಖ ಲಿಂಕ್ಗಳು: K R R N E M A K one dot K R.